ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಕಲ್ ಬಿಲ್ಡಿಂಗ್ ಹಿಂದೆ ಇರ್ತಕ್ಕಂಥ ಪೆಟ್ರೋಲ್ ಬ್ಯಾಂಕ್ ಮುಂದೆ ಇರ್ತಕ್ಕಂಥ ಸರ್ಕಲ್ಲು, ಯಾರೊಬ್ಬರು ಸಂಚಾರಿ ಪೊಲೀಸರಿಲ್ಲ. ಆ ಮುಂದೆ ರೈಲ್ವೆ ಸ್ಟೇಷನ್ಗೆ ಹೋಗೋರ ಒಂದು ಸರ್ಕಲಲ್ಲಿ ಸಂಚಾರಿ ಪೊಲೀಸರು ವಾಹನಗಳ ತಪಾಸಣೆ ಮಾಡ್ತಾ ಇದ್ದಾರೆ ಅಂತ ನೋಡಿ, ಇಲ್ಲಿ ಅಡ್ಡಾದಿಡ್ಡಿ ಗಾಡಿಗಳನ್ನ ಓಡಿಸ್ತಾ ಇದ್ದಾರೆ. ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆಂಬುಲೆನ್ಸ್ ಬಂದಿದೆ, ಆಂಬುಲೆನ್ಸ್ಗೆ ದಾರಿ ಇಲ್ಲ. ನೋಡಿ, ಪೊಲೀಸ್ ಜೀಪೆ ನಿಂತ್ಕೊಂಡು ನೋಡಿ, ಪೊಲೀಸ್ ಜೀಪೆ ನಿಂತ್ಕೊಬಿಟ್ಟಿದೆ ಇಲ್ಲಿ ನೋಡಿ. ಅಲ್ಲಿ ನೋಡಿ, ಪೊಲೀಸ್ ಜೀಪ್ಗೆ ದಾರಿ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಮೈಸೂರಲ್ಲಿ. ಹೇಳೋರು ಕೇಳೋರು ಇಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಲ್ಲ. ರಾಜಕಾರಣಿಗಳಂತೂ ಬುಡಿ, ಎಕ್ಕುಟ್ಟು ಕುಲ್ಗೆಟ್ಟು ಹೋದ್ರು ರಾಜಕಾರಣಿಗಳು, ಅಧಿಕಾರಿಗಳು ಅದೇ ದಿಕ್ಕಲ್ಲಿ ಹೋದರೆ ನಮ್ಮ ನಿಮ್ಮ ಮಕ್ಕಳಿಗೆ ಉಳಿಗಾಲವಿಲ್ಲ. ದಯಮಾಡಿ ಸ್ವಲ್ಪ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಇಂಥ ಘಟನೆಗಳ ಖಂಡಿಸಿ ನಮ್ಮ ಆಕ್ರೋಶನ ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.